ಇಂದಿನ ವಿಡಿಯೋದಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗೋದು ಹೇಗೆ ಅಂತೇಳಿ ವಿಡಿಯೋನ ಮಾಡಿ ಹಾಕಿದ್ದೀನಿ. ಪಾರ್ಟ್ ಒನ್ ಪಾರ್ಟ್ ಟು ಆಗಿ ವಿಡಿಯೋನ ಹಾಕ್ತಾ ಇದ್ದೀನಿ ನಾನು. ಮಂತ್ರಾಲಯದಲ್ಲಿ ನಾವಿವಾಗ ರೂಮಲ್ಲಿ ಸ್ಟೇ ಆಗಿದ್ವಿ. ನೆಕ್ಸ್ಟು ದೇವಸ್ಥಾನಕ್ಕೆ ಹೋದಾಗ ಹೇಗೆಲ್ಲ ಇತ್ತು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ, ವಿಡಿಯೋನ ಮಿಸ್ ಮಾಡ್ಕೊಂಬಿಡಿ. Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಓಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮಂತ್ರಾಲಯದಲ್ಲಿ ನಾವು ಇವಾಗ ದೇವರ ದರ್ಶನ ಮಾಡಬೇಕು, ಹಾಗಾಗಿ ಎಲ್ಲ ರೂಮಿಂದ ಫ್ರೆಶ್ ಆಗಿ ಹೊರಡ್ತಾ ಇದ್ದೀವಿ. ಎಲ್ಲರೂ ಕೂಡ ಅಲ್ಲಿಂದ ಹೊರಟ್ವಿ. ದೇವಸ್ಥಾನಕ್ಕೆ ಎಂಟ್ರೆನ್ಸಿಗೆ ಹೋಗಬೇಕು. ಅಲ್ಲಿನೇ ದಾರಿಲಿ ಹೋಗಬೇಕಾದ್ರೆ ಹೂ ತೊಗೊಂಡು ಹೂ ಮಾಡ್ಕೊಳ್ಳೋಣ ಅಂತ ಹೊರಡ್ತಾ ಇದ್ದೀವಿ. ನೋಡಿ, ಮನ್ವಿತಾ ಹೇಗೆ ಕಾಣ್ತಾ ಇದ್ದಾಳೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹೂ ತೊಗೊಂಡ್ವಿ. ಹೂ ತೊಗೊಂಡ್ಬೇಕಾದ್ರೆ ಕೆಲವರು ಹೇಳಿದ್ರು, ಅಲ್ಲಿ ಹೋಗುವಂಥವ್ರು ದೇವ್ರು ನೋಡೋದಕ್ಕೆ ದೇವಸ್ಥಾನದಲ್ಲಿ ಹೂವನ್ನು ಅಲೋ ಮಾಡೋದಿಲ್ಲ, ಬಿಚ್ಚಿಸ್ತಾರೆ ಅಂತ ಹೇಳಿದ್ರು. ಆದರೂ ಇರಲಿ ಅಂತ ಹೇಳಿ ಹೂ ತೊಗೊಂಡು ಎಲ್ಲರೂ ಕೂಡ ಮಡ್ಕೊಂಡ್ರು. ಇವಾಗ ನೋಡಿ, ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದಿದ್ದೀವಿ. ಬೆಳಗ್ಗೆ ಏಳುವರೆ ಏನೋ ಆಗಿತ್ತು ನಾವು ದೇವಸ್ಥಾನದ ಒಳಗಡೆ ಹೋದಾಗ. ನೋಡಿ, ದೇವಸ್ಥಾನದಲ್ಲಿ ಹೋಗ್ತಾ ಇದ್ದೀವಿ. ಒಂದು ಒಂದು ಪಾಸಿಟಿವ್ ವೈಬೇನೇ ಬರುತ್ತೆ ದೇವಸ್ಥಾನದೊಳಗಡೆ ಹೋಗ್ಬೇಕಾದ್ರೆ. ಯಾವುದೇ ದೇವಸ್ಥಾನ ಆದ್ರೂ ಕೂಡ ಒಂದು ದೇವ್ರ ಮೇಲೆ ನಂಬಿಕೆ ಇಟ್ಟಾಗ ನಾವು ಅಲ್ಲಿ ಹೊರಟಾಗ ಒಂದು ಪಾಸಿಟಿವ್ ವೈಬ್ ಬರುತ್ತೆ ನೋಡಿ. ಅದೇ ರೀತಿಯಲ್ಲಿ ಅದರಲ್ಲೂ ಕೂಡ ಈ ರೀತಿಯಲ್ಲಿ ನಮಗೆ ದೇವಸ್ಥಾನ ಕಂಡ್ರೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಯಾವ ರೀತಿಯಲ್ಲಿ ನಿಮಗೆ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ಸುತ್ತನೂ ಆಗಿರ್ಬೋದು, ಅದು ಪಿಕ್ಚರ್ ಇರುವಂಥದ್ದು, ಆ ಪಿಕ್ಚರ್ಗಳು ಕೂಡ ರಾಯರ ಪಿಕ್ಚರ್ ಆಗಿರ್ಬೋದು, ಅಲ್ಲಿ ಹಾಕಿರುವಂಥ ರಂಗೋಲಿಗ ಪೇಂಟಿಂಗ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಮಂತ್ರಾಲಯದ ದೇವಸ್ಥಾನ Raayara mata ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಇದ್ದರು. ತುಂಬ ಖುಷಿಯಾಯಿತು ನೋಡಿ. ತುಂಬ ದಿನಗಳಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಅಂದ್ಕೊತಾ ಇದ್ವಿ. ಹೇಳ್ತಾರಲ್ಲ, ನಾವು ದೇವ್ರನ್ನ ನೋಡೋಕೆ ಹೋಗೋಕ್ಕಿಂತ ದೇವರೇ ನಮ್ಮನ್ನು ನೋಡಬೇಕಂತ ಕರೆಸ್ಕೊಂಡ ಅಂತ ಟೈಮ್ ಬಂದಾಗ ಮಾತ್ರ ನಾವು ಹೋಗೋಕ್ಕಾಗೋದು ಅಂತ ಹೇಳ್ತಾರಲ್ವ. ಹಾಗಾಗಿ ಎಷ್ಟೋ ಸಲ ಹೋಗ್ಬೇಕಂತ ಅಂದ್ಕೊಂಡು ಹೋಗೋಕ್ಕಾಗ್ದೇ ಕೊನೆಗೂ ಕೂಡ ಇವಾಗ ಮಂತ್ರಾಲಯಕ್ಕೆ ಬಂದಿದ್ದೀವಿ. ನೋಡಿ, ಇವಾಗ ಒಳಗಡೆ ಸ್ವಲ್ಪ ಸ್ವಲ್ಪ ರಶ್ ಇತ್ತು ಅಷ್ಟೇ, ತೀರಾ ಏನು ರಶ್ ಅಂತ ಏನಿರಲಿಲ್ಲ. ಇವಾಗ ಹೆಜ್ಜೆ ನಮಸ್ಕಾರ ಮಾಡೋರು ಕೂಡ ಮಾಡ್ತಾಯಿದ್ರು. ಮತ್ತು ಏನಂತಂದರೆ, ಲೇಡೀಸು ಹೆಜ್ಜೆ ನಮಸ್ಕಾರ ಮಾಡಬೇಕಂತೆ, ಗಂಡಸರು ಪೂರ್ತಿ ದೀರ್ಘ ನಮಸ್ಕಾರ ಮಾಡಬೇಕಂತೆ ಈ ದೇವರಿಗೆ ಅಂತ ಹೇಳಿದ್ರು. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹೆಜ್ಜೆ ನಮಸ್ಕಾರ ಮಾಡೋರು ಕೂಡ ಮಾಡ್ತಾಯಿದ್ರು. ಮತ್ತು ಉರುಳು ಸೇವೆನೂ ಕೂಡ ಕೆಲವ್ರು ಮಾಡ್ತಾಯಿದ್ರು. ನೆಕ್ಸ್ಟು ದೇವ್ರ ದರ್ಶನ ಎಲ್ಲ ಬೇಗನೆ ಆಯಿತು. ಒಂದು ಅರ್ಧ ಗಂಟೆ ಒಳಗಡೆ ಎಲ್ಲ ದೇವ್ರ ದರ್ಶನ ಆಯಿತು. ದರ್ಶನ ಮಾಡಿ ಹೊರ್ಗಡೆ ಬಂದ್ವಿ. ಅಲ್ಲಿ ಮಂತ್ರಾಕ್ಷತೆ ಕೊಡ್ತಾಯಿದ್ರು, ಅದನ್ನು ಕೂಡ ತಗೊಂಡು ತೀರ್ಥ ಎಲ್ಲ ತಗೊಂಡು ಹೊರ್ಗಡೆ ಬಂದ ತಕ್ಷಣ, ಅಂದರೆ ದೇವಸ್ಥಾನದ ಒಳಗಡೆನೇ ಕೂಡ ಇದಿದೆ, ಸ್ಟಾಲ್ ಇದೆ. ಅಂದರೆ ಫೋಟೋಸ್ ಆಗಿರ್ಬೋದು, ಈ ದಾರಗಳಾಗಿರ್ಬೋದು, ಆ ಆ ಥರ ತೊಗೊಳ್ಳೋದಕ್ಕೆ ಇದೆ. ಅದನ್ನೆಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ನೋಡಿ, ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ತುಂಬಾ ಅಲಂಕಾರ ಚೆನ್ನಾಗಿ ಮಾಡಿದರು. ಜನಗಳು ಸ್ವಲ್ಪ ಮಟ್ಟಿಗೆ ರಶ್ ಇತ್ತು ಅಷ್ಟೇ. ಬೇಗನೆ ದರ್ಶನ ಕೂಡ ಆಯಿತು. ಹೊರಗಡೆ ಬಂದಾಗ ನೋಡಿ, ಈ ಹಸುಗಳಾಗಿರ್ಬೋದು, ತುಂಬಾ ಚೆನ್ನಾಗಿ ಒಂಥರ ಪಾಸಿಟಿವ್ ವೈಬ್ ಇರುವಂತಹ ದೇವಸ್ಥಾನ. ಎಲ್ಲರೂ ಕೂಡ ತುಂಬ ಭಕ್ತಿಯಿಂದ ನಂಬ್ತಾರೆ ರಾಯರಿದ್ದಾರೆ ಅಂತ ಹೇಳಿಬಿಟ್ಟು. ರಾಯರು ನಮ್ಮನ್ನು ನೋಡ್ತಾ ಇದ್ದಾರೆ, ಅವರ ಭಕ್ತಿ ಅವರ ದಯೆ ನಮ್ಮ ಮೇಲಿದೆ ಅಂತ ಹೇಳಿ ನಂಬಿ ದೇವಸ್ಥಾನಕ್ಕೆ ತುಂಬ ಜನ ಬರ್ತಾರೆ. ಬಿಸಿಲಂತೂ ತುಂಬಾ ಬಿಸಿಲಿತ್ತು ಮಾತ್ರ ಹೇಳಬೇಕಂತ ಅಂದರೆ. ಇಲ್ಲಿ ಊಟದ ಹಾಲಿತ್ತು, ಆ ಕಡೆ ಹೋಗಿ ವಿಚಾರಿಸ್ಕೊಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಮಕ್ಕಳಿಗೆ ಆಟದ ಸಾಮಾನಾಗಿರ್ಬೋದು ನೋಡಿ, ಮೆಹಂದಿ ಹಾಕ್ತಾಯಿದ್ರು, ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಹಾಕಿಸ್ಕೊತಾ ಇದ್ವಿ. ಒಂದೊಂದು ಡಿಸೈನಿಗೂ ಟೂ ಟೂ ರುಪೀಸ್ ಅಂತ ಹೇಳಿದ್ರು. ನಾನೇನು ಅಂದ್ಕೊಂಡೆ, ಇವಾಗ ಅಂಗೈಲಿ ಹಾಕಿರೋದಕ್ಕೆ ಒಂದು ಟೂ ರುಪೀಸು, ಬೆರಳಿಗೆ ಪೂರ್ತಿ ಹಾಕಿರೋಕ್ಕೆ ಟೂ ರುಪೀಸ್ ಅಂತ. ಅದಾಗಲ್ಲ, ಒಂದೊಂದು ಬೆರಳಿಗೂ ಟೂ ಟೂ ರುಪೀಸ್ ಅಂತ ಹೇಳಿಬಿಟ್ಟು ಕೊನೆಗೆ ಫುಲ್ ಒಂದು ಹ್ಯಾಂಡ್ಗೆ ಟೆನ್ ರುಪೀಸು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು, ನನ್ನ ಮಗಳು ಮತ್ತು ನನ್ನ ತಂಗಿ, ತಂಗಿ ಮಗಳು ನಾಲ್ಕು ಜನ ಕೂಡ ಹಾಕಿಸ್ಕೊಂಡ್ವಿ. ಬರಿಗಾಲಲ್ಲಂತೂ ನಡೆಯೋಕ್ಕಾಗಲ್ಲ, ತುಂಬಾ ಬಿಸಿಲಿದೆ. ಮತ್ತು ಇಲ್ಲಿ ಏನೇನೋ ತೊಗೊತೀವಿ ಅಂತ ಹೇಳಿದ್ರು, ಹಾಗಾಗಿ ತೊಗೊಳೋಣ ಅಂತ ಬಂದರು. ನೆಕ್ಸ್ಟು ಊಟದ ಕಡೆ ಹೋಗ್ತಾ ಇದೀವಿ ಅಂತ ಹೇಳಿದ್ರಲ್ಲ, ಊಟ ಒಂದು ಹನ್ನೊಂದು ಗಂಟೆಯಿಂದ ಶುರುವಾಗುತ್ತೆ, ಎರಡು ಗಂಟೆವರೆಗೂ ಇರುತ್ತೆ ಅಂತ ಹೇಳಿದ್ರು. ನಮಗಿನ್ನೂ ಟೈಮ್ ಇತ್ತು, ಹಾಗಾಗಿ ನಾವು ಪಂಚಮುಖಿ ಆಂಜನೇಯನ ದೇವಸ್ಥಾನ ಮತ್ತು ಬಿಚ್ಚಾಲಮ್ಮ, Raghavendra Swamy ಅವ್ರದ್ದು ಬೃಂದಾವನ ಇದನ್ನೆಲ್ಲ ನೋಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಆಟೋದವರೇ ಕರ್ಕೊಂಡು ಹೋಗ್ತಾರೆ. ಪರ್ ಹೆಡ್ಡು ನೂರೈವತ್ತು ರೂಪಾಯಿ ಅಂತ ಹೇಳಿದ್ರು. ಹಿಂದೆಲ್ಲ ನೂರು ರೂಪಾಯಿ ಇತ್ತಂತೆ, ಇವಾಗ ನೂರೈವತ್ತು ರೂಪಾಯಿ ಮಾಡಿದ್ದಾರೆ. ಹೋದ್ವಿ. ಇವಾಗ ನೋಡಿ ಆಂಜನೇಯನ ದೇವಸ್ಥಾನಕ್ಕೆ ನಮ್ಮನ್ನು ಕರ್ಕೊಂಬಂದಿದ್ದಾರೆ. ಅವರೇ ಕರ್ಕೊಂಡೋಗಿ ಕರ್ಕೊಬಂದು ಬಿಡ್ತಾರೆ ದೇವಸ್ಥಾನದ ಹತ್ರ. ಎಲ್ಲ ದೇವಸ್ಥಾನಗಳನ್ನು ತೋರಿಸ್ತಾರೆ. ಇವಾಗ ಆಂಜನೇಯನ ದೇವಸ್ಥಾನಕ್ಕೆ ಫಸ್ಟು ಬಂದಿದ್ದೀವಿ. ಇಲ್ಲಿ ಆಂಜನೇಯನ ದೇವಸ್ಥಾನನ ನೋಡ್ಕೊಂಡು ನೆಕ್ಸ್ಟು ಹೊರಡಬೇಕು. ನೋಡಿ ನಮ್ಮ ಅನ್ವಿತಾ ಒಂದು ಒಂದು ಚೂರು ಕೂಡ ಕೈ ಬಿಟ್ಟು ಇಳ್ತಾವಳೆ, ನಡ್ಕೊಂಬರಲ್ಲ. ಈಗ ಈ ದೇವಸ್ಥಾನದ ಒಳಗಡೆ ಓಡಾಡ್ತಾ ಇದ್ದಾಳೆ. ಬಟ್ ಬಿಸಿಲಂತೂ ತುಂಬಾ ಬಿಸಿಲು. ನಾವೇನೇ ಮೇಕಪ್ ಮಾಡಿದ್ರು ಕೂಡ ಎಲ್ಲ ಮೇಕಪ್ಪು ಅದು ಅರ್ಧ ಗಂಟೆ ಕಾಲು ಗಂಟೆಲೆಲ್ಲ ಹೊರಟೋಗ್ಬಿಡುತ್ತೆ, ಅಷ್ಟು ಬಿಸಿಲಿದೆ ನಿಜವಾಗ್ಲೂ ಹೇಳ್ಬೇಕಂತ ಅಂದರೆ. ನೆಕ್ಸ್ಟು ನೋಡಿ ಇವಾಗ ನಾವು ರಾಯರ ಬೃಂದಾವನ, ಬಿಚ್ಚಾಲಮ್ಮ ಮತ್ತು ಇಲ್ಲಿ ತುಂಗಭದ್ರಾ ನದಿ ಹರಿತಾ ಇದೆ. ನದಿಗೆಲ್ಲ ಬಿಡ್ತಾಯಿದ್ರಂತೆ ಮುಂಚೆ, ಯಾರೋ ಒಬ್ಬರು ಅಲ್ಲಿ ಸುಳಿಗಳು ತುಂಬ ಇದೆ ಅಂತ, ಹಾಗಾಗಿ ಯಾರೋ ಒಬ್ಬರು ನೀರ ಹತ್ರ ಹೋಗಿ ಈಜಕ್ಕೆ ಹೋದಾಗ ಅವರು ಅಲ್ಲಿ ಡೆತ್ ಆಗಿದ್ರಂತೆ. ಹಾಗಾಗಿ ಅಲ್ಲಿ ನದಿಗೆ ಯಾರನ್ನೂ ಬಿಡ್ತಾ ಇಲ್ಲ. ಇನ್ನು ನಮ್ಮ ಧ್ರುವಂತಿಗೆ ಹಲ್ಲು ಮುರ್ಕೊಂಡೋಯ್ತು, ಹಲ್ಲು ಮುರ್ಕೊಂಡೋಯ್ತು ಅಂತ ಹೇಳಿ ತೋರಿಸ್ತಾ ಇದ್ದ. ಈ ಬಿಚ್ಚಾಲಮ್ಮ ದೇವಸ್ಥಾನವನ್ನು ವಿಶೇಷವಾಗಿ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ನಿರ್ಮಿಸಲಾಗಿದೆ ಅಂತ ಹೇಳಿ ಇಲ್ಲಿ ಬರೆದಿದ್ದಾರೆ ಬೋರ್ಡಲ್ಲಿ, ನೀವು ನೋಡ್ಕೊಬೋದು. ದೇವಸ್ಥಾನ ಎಲ್ಲ ನೋಡ್ಕೊಂಡ್ವಿ, ಬಂದ್ವಿ. ಮತ್ತೆ ಇಲ್ಲಿ Raghavendra Swamy ರಾಯರು ಧ್ಯಾನ ಕೂರುವಂಥದ್ದು ಜಾಗ, ಅಲ್ಲೂ ಕೂಡ ಹೋಗಿದ್ವಿ. ಮತ್ತು ಅದಾದಮೇಲೆ ಪಂಚಮುಖಿ ಆಂಜನೇಯ ದೇವಸ್ಥಾನ ನೋಡಿದ್ವಿ. ಅಲ್ಲೇ ಅಂತೂ ತುಂಬಾ ಸೆಕೆ ಸೆಕೆ, ಅಷ್ಟು ರಶ್ ಇತ್ತು. ಅಷ್ಟು ರಶ್ಗಳ ನಡುವೆನೂ ಕೂಡ ದೇವರ ದರ್ಶನ ಎಲ್ಲ ಮಾಡಿಕೊಂಡು ನಾವಿವಾಗ ಫೈನಲಿ ಮತ್ತೆ ರಾಯರ ಮಠದ ಹತ್ರ ಬಂದು ಅಲ್ಲಿ ಊಟ ಕೊಡ್ತಾಯಿದ್ರು, ಊಟ ಮುಗಿಸ್ಕೊಂಡ್ವಿ. ಯಾರೆಲ್ಲ Raghavendra Swamy ಮಠಕ್ಕೆ ಹೋಗ್ತೀರಾ, ಈ ಐದು ದೇವಸ್ಥಾನಗಳನ್ನು ಮಿಸ್ ಮಾಡ್ದೇ ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿದೆ. ಬಟ್ ಬಿಸಿಲಂತೂ ತುಂಬ ಬಿಸಿಲಿದೆ.
ಅಂತೂ Raghavendra Swamy ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದು ಈಡೇರಿತು. ಕೊನೆಗೂ ಕೂಡ Raghavendra Swamy ಮಠಕ್ಕೆ ಹೋಗಿ ಬಂದ್ವಿ, ತುಂಬ ಖುಷಿ ಆಯಿತು. ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ Raghavendra Swamy ಮಠಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀರಾ, ನೀವು ಟ್ರೈನಲ್ಲಿ ಆರಾಮಾಗಿ ಹೋಗಿ ಬರ್ಬೋದು. ಹೇಗೆ ಹೋಗೋದು ಅಂತೇಳಿ ಹಿಂದಿನ ವಿಡಿಯೋದಲ್ಲಿ ಪಾರ್ಟ್ ಒನ್ನಲ್ಲಿ ಹಾಕಿದ್ದೀನಿ, ನೋಡಿ. ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾರ, ಪ್ಲೀಸ್ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ. Thank you for watching.